ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯವರ ಜೀವನದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಒಂದು, ಎರಡು ಮತ್ತು ಮೂರನೇ ತಾರೀಕಿನವರೆಗೂ ಕೂಡ ನವರಾತ್ರಿಯ ಸಂದರ್ಭ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದುಕೊಂಡರೆ ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ಕುಂಭರಾಶಿಯವರು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆಯನ್ನು ಕಂಡುಕೊಳ್ಳೋಕೆ ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಹಾಗಾದರೆ ಯಾವ ರೀತಿಯ ಒಂದು ವಿಶೇಷವಾದ ಸಂದರ್ಭಗಳು ನಿಮ್ಮ ಕಣ್ಣರ ಎದುರುಗಡೆ ಬರುತ್ತದೆ, ಯಾವೆಲ್ಲ ರೀತಿಯ ಒಂದು ತೊಂದರೆಗಳನ್ನು ನೀವು ಎದುರಿಸಬೇಕಾಗಿ ಬರುತ್ತೆ, ಆ ತೊಂದರೆಗಳಿಗೆ ಪರಿಹಾರಗಳೇನು, ಯಾವ ರೀತಿ ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ. ಈ ಒಂದು ನವರಾತ್ರಿ ಮುಗಿದ ನಂತರ ಮಕರ ರಾಶಿಯವರಿಗೆ ದೊಡ್ಡದಾದ ವಿಶೇಷವಾದಂತಹ ಅಪಾಯ ಕೂಡ ಕಾದಿದೆ. ಈಗ ಬರುವಂತಹ ಈ ಒಂದು ವಿಶೇಷವಾದ ದಿನಗಳು ಸಾಮಾನ್ಯವಲ್ಲ, ಆದರೆ ತುಂಬ ಶಕ್ತಿಯುತವಾಗಿದೆ. ಅಲ್ಲದೆ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಈ ರಾಶಿಯವರಿಗೆ ಜೀವನದಲ್ಲಿ ಸಂಪತ್ತಿನ ಸುರಿಮಳೆ ಸುರಿಯುವ ಸಾಧ್ಯತೆ ಇದೆ. ಅಪರೂಪವಾದ ಯೋಗಗಳ ನಿರೀಕ್ಷೆಯಲ್ಲಿ ನೀವು ನಿಮ್ಮ ಜೀವನವನ್ನು ನಡೆಸಬಹುದಾಗಿದೆ. ಮಕರ ರಾಶಿಯವರು ನಿರೀಕ್ಷಿಸುತ್ತಿರುವಂತಹ ಅಪಾಯಗಳು ಸಂಭವಿಸುತ್ತವೆಯೋ ಅಥವಾ ಯಾವ ರೀತಿ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆಯೋ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮತ್ತು ಅದು ಯಾವ ರೂಪದಲ್ಲಿ ಬರುತ್ತದೆ, ಈ ಒಂದು ಅಪಾಯಗಳನ್ನು ಯಾವ ರೀತಿ ತಪ್ಪಿಸಿಕೊಳ್ಬೇಕು, ಯಾವ ರೀತಿ ಅದೃಷ್ಟವನ್ನು ನಿಮ್ಮ ಕಡೆಗೆ ಬರಮಾಡಿಕೊಳ್ಳೋದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಕರ ರಾಶಿಯವರ ಜೀವನದಲ್ಲಿ ಆರೋಗ್ಯ, ಆರ್ಥಿಕ ಪರಿಸ್ಥಿತಿ ಅಥವಾ ಕುಟುಂಬದಲ್ಲಿನ ಸಮಸ್ಯೆಗಳ ರೂಪದಲ್ಲಿ ಕೆಲವೊಂದಿಷ್ಟು ತೊಂದರೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಮಕರ ರಾಶಿಯವರು ಯಾವ ಒಂದು ವಿಶೇಷವಾದ ಮಾರ್ಗದರ್ಶನವನ್ನು ತೆಗೆದುಕೊಳ್ಬೇಕು ಎಂದು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ. ಮಕರ ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿ. ಇದು ಭೂಮಿಯ ರಾಶಿಯಾಗಿದ್ದು ಭೂಮಿಯ ಗುಣಗಳನ್ನು ಹೊಂದಿದೆ. ಅಂದರೆ ಭೂಮಿಯಷ್ಟೇ ಸ್ಥಿರವಾಗಿರುವಂತಹ ಮಕರ ರಾಶಿಯವರು ಸಹ ಸ್ಥಿರವಾಗಿ ಆಲೋಚನೆಗಳು ಮತ್ತು ವಿಧಾನಗಳನ್ನು ಹೊಂದಿರ್ತಾರೆ. ಅವರು ಗಾಳಿಯಲ್ಲಿ ಗೋಪುರಗಳನ್ನು ನಿರ್ಮಿಸುವುದಿಲ್ಲ. ಅವರು ವಾಸ್ತವದಲ್ಲಿ ಎಲ್ಲದರ ಬಗ್ಗೆ ಚಿಂತಿಸುತ್ತಾರೆ ಮತ್ತು ಅವರ ಮಾತನಾಡುವ ಕೆಲಸವು, ಮಾಡುವ ಕೆಲಸವು ಎಲ್ಲವೂ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಇವರು ಮಾಡುವ ಕೆಲಸವು ಎಲ್ಲದರಲ್ಲೂ ಕೂಡ ವಾಸ್ತವದಲ್ಲಿ ಎಲ್ಲದರ ಬಗ್ಗೆ ಯೋಚಿಸುತ್ತಾರೆ ಮತ್ತು ಅವರು ಮಾಡುವ ಕೆಲಸವು ಫಲಿತಾಂಶ ನೀಡುತ್ತದೆಯೋ ಅಥವಾ ಇಲ್ಲವೇ ಎಂದು ನಿರ್ಣಯಿಸುತ್ತಲೇ ಇರುತ್ತಾರೆ. ಮಕರ ರಾಶಿಯವರು ಎತ್ತರದ ಒಂದು ಗಟ್ಟಿಯಾದ ಬಂಡೆಯ ಪರ್ವತದಂತೆ. ಇದು ಎಲ್ಲ ರೀತಿಯ ಸ್ಥಿರತೆ ಮತ್ತು ಕಠಿಣವಾಗಿರುತ್ತದೆ ಮತ್ತು ಅದರ ಆಕಾರವನ್ನು ಬದಲಾಯಿಸುವುದಿಲ್ಲ. ಇದು ಒಂದು ರಚನೆ ಮತ್ತು ಶಿಸ್ತನ್ನು ಹೊಂದಿದೆ. ಇದರ ಆಡಳಿತಗಾರ ಶನಿಯಾಗಿರುವುದರಿಂದ ವಾಸ್ತವವನ್ನು ಸಾಧಿಸಲು ಇದು ಅತ್ಯಂತ ಕಠಿಣ ಕೆಲಸವಾಗಿದೆ. ಈಗ ಚಂದ್ರನು ಅತ್ಯಂತ ಪ್ರಮುಖ ಗ್ರಹ. ಚಂದ್ರನು ನಮ್ಮ ಅಂಶ. ಚಂದ್ರನು ನಮ್ಮ ಮನಸ್ಸು, ಭಾವನೆಗಳು, ಆಲೋಚನೆ ಮತ್ತು ಮಾನಸಿಕ ಸ್ಥಿತಿಯ ಅಧಿಪತಿ. ಚಂದ್ರನು ನೀರಿನ ಗ್ರಹ. ನೀರು ಹರಿಯುವ ಮತ್ತು ಬದಲಾಗುವಂತೆಯೇ ನಮ್ಮ ಮನಸ್ಸು ಸಹ ಚಂಚಲವಾಗುತ್ತದೆ. ಚಂದ್ರನ ಕಾರಣದಿಂದಾಗಿ ನಾವು ಸೌಮ್ಯತೆ, ಪ್ರೀತಿ ಮತ್ತು ವಾತ್ಸಲ್ಯದಂತಹ ಗುಣವನ್ನು ಪಡೆಯುತ್ತೇವೆ. ಚಂದ್ರನು ಎಲ್ಲ ಗ್ರಹಗಳಿಗಿಂತ ವೇಗವಾಗಿ ಚಲಿಸುತ್ತಾನೆ. ಅದು ಪ್ರತಿ ಎರಡೂವರೆ ದಿನಗಳಿಗೊಮ್ಮೆ ಒಂದು ರಾಶಿಚಕ್ರ ಚಿಹ್ನೆಯನ್ನ ಬದಲಾಯಿಸುತ್ತದೆ.
ಇದೇ ರೀತಿ ಆದ ಕಾರಣಕ್ಕಾಗಿಯೇ ನಮ್ಮ ಮಾನಸಿಕ ಸ್ಥಿತಿಯು ಆಗಾಗ್ಗೆ ಬದಲಾಗ್ತಾ ಇರುತ್ತೆ. ಈ ಒಂದು ಸಂದರ್ಭ ನವರಾತ್ರಿಯ ಪರಿಣಾಮದಿಂದಾಗಿ ಮಕರ ರಾಶಿಯವರು ನಿಮ್ಮ ಸುತ್ತಲೂ ಎಷ್ಟೇ ಜನರಿದ್ದರೂ ಸಹ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಭಾವಿಸಬಹುದು. ತೀವ್ರ ಒಂಟಿತನದ ಭಾವನೆಗಳು ನಿಮ್ಮನ್ನು ಕಾಡುತ್ತದೆ. ಭವಿಷ್ಯದ, ಆರೋಗ್ಯದ ಮತ್ತು ಹಣದ ಬಗ್ಗೆ ಅವಿವೇಕದ ಭಯಗಳು ನಿಮ್ಮನ್ನು ಕಾಡುತ್ತವೆ. ನೀವು ರಾತ್ರಿಯಲ್ಲಿ ನಿದ್ರಿಸಲು ಕೂಡ ಸಾಧ್ಯವಾಗದಿರಬಹುದು, ದುಸ್ವಪ್ನಗಳನ್ನು ನೋಡುತ್ತಿರಬಹುದು ಮತ್ತು ಯಾವುದು ಒಳ್ಳೆಯದು ಅಥವಾ ಯಾವುದು ಕೆಟ್ಟದು ಎಂದು ನಿರ್ಧಿಸ ನಿರ್ಧರಿಸಲು ನಿಮಗೆ ಸಾಧ್ಯವಾಗದೇ ಇರಬಹುದು. ಸಣ್ಣ ವಿಷಯಗಳಿಗೂ ಕೂಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಕಠಿಣವಾಗುತ್ತದೆ. ನೀವು ಗಂಟೆಗಟ್ಟಲೆ ಪೀಡಿಸಲ್ಪಡಬಹುದು. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತದೆ. ನೀವು ಎಲ್ಲದರಲ್ಲೂ ಕೆಟ್ಟದ್ದನ್ನು ಕಲ್ಪಿಸಿಕೊಳ್ಳುತ್ತೀರಿ. ನಿಮ್ಮ ಮನಸ್ಸು ಎಷ್ಟು ನಕಾರಾತ್ಮಕವಾಗುತ್ತದೆ ಎಂದರೆ ನೀವು ಒಳ್ಳೆಯದರಲ್ಲೂ ಕೂಡ ದೋಷವನ್ನು ಕಂಡುಹಿಡಿಯುತ್ತೀರಿ. ಆದರೆ ಇದಕ್ಕೆಲ್ಲ ಪರಿಹಾರವೆಂದರೆ ನವರಾತ್ರಿಯ ಸಂದರ್ಭ ಶಕ್ತಿ ದೇವತೆಗಳ ಆರಾಧನೆಯ ಮೂಲಕ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಅಜ್ಞಾನವನ್ನು ದೂರ ಮಾಡಿಕೊಂಡು ಸರ್ವ ವಿಧವಾದ ನೆಮ್ಮದಿಯನ್ನು ಪಡೆದುಕೊಳ್ಳಬಹುದು. ಮೊದಲು ಮಕರ ರಾಶಿಯವರ ನಿಮ್ಮ ಆರ್ಥಿಕ ಪರಿಸ್ಥಿತಿ ತಲೆಕೆಳಗಾಗಿ ತಿರುಗುವ ಅಪಾಯವಿದೆ. ಹಣಕ್ಕೆ ಸಂಬಂಧಿಸಿದಂಥ ಎಲ್ಲದರಲ್ಲೂ ನೀವು ಜಾಗರೂಕರಾಗಿರಬೇಕಾಗುತ್ತೆ. ಈ ಎಲ್ಲ ರೀತಿಯ ತೊಂದರೆಗಳು ನಿಮಗೆ ಸಂಭವಿಸುವ ಕಾರಣ ಇರೋದ್ರಿಂದ ಸರ್ವ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋಕೆ ಹಣದ ವಿಷಯದಲ್ಲಿ ಸರಿಯಾದ ಸಮಯಕ್ಕೆ ಸಿಗುತ್ತಿಲ್ಲ. ಯಾವುದೇ ವ್ಯವಹಾರದಲ್ಲಿ ಲಾಭ ಕುಸಿಯುತ್ತಿದೆ. ಕೆಲಸದಲ್ಲಿ ಹೆಚ್ಚಳ ಮತ್ತು ಬಡ್ತಿ ನಿಲ್ಲಿಸಬಹುದು. ಆಸ್ಪತ್ರೆ ವೆಚ್ಚಗಳು ಕೂಡ, ವಾಹನ ದುರಸ್ತಿ, ನ್ಯಾಯಾಲಯದ ಪ್ರಕರಣಗಳಲ್ಲಿ ಹಣ ಧೂಳಿನಂತೆ ಖರ್ಚಾಗುತ್ತದೆ. ನಿಮ್ಮ ಎಲ್ಲ ಉಳಿತಾಯ ಕರಗಿ ಹೋಗುವಂತಹ ಅಪಾಯವಿದೆ. ವಿಶ್ವಾಸಾರ್ಹ ಸ್ನೇಹಿತರು ಮತ್ತು ಸಂಬಂಧಿಕರು ಕೂಡ ಹಣದ ವಿಚಾರಗಳಲ್ಲಿ ನಿಮ್ಮನ್ನು ಮೋಸ ಮಾಡಬಹುದಾಗಿದೆ. ಹೆಚ್ಚಿನ ಒಂದು ಬಡ್ಡಿಯನ್ನು ತೆಗೆದುಕೊಳ್ಳುವ ಭರವಸೆಯನ್ನು ನೀಡಿ ವಂಚನೆಗಳಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡಿ ಕಳೆದುಕೊಳ್ಬೇಡಿ. ಖರ್ಚುಗಳು ಹೆಚ್ಚಾದಂತೆ ನಿಮ್ಮ ಆದಾಯ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಸಾಲಗಳನ್ನು ತೆಗೆದುಕೊಳ್ಬೇಕಾಗಿ ಬರಬಹುದು. ಈ ಸಮಯದಲ್ಲಿ ತೆಗೆದುಕೊಂಡ ಸಾಲಗಳನ್ನು ಮರುಪಾವತಿಸಲು ತುಂಬ ಕಷ್ಟಕರವಾಗ್ತಾ ಹೋಗುತ್ತೆ. ಆದ್ದರಿಂದ ನೀವು ಯಾವುದೇ ಒಂದು ಹೆಚ್ಚಿನ ಖರ್ಚನ್ನು ಮಾಡೋಕ್ಕಿಂತ ಮುಂಚೆ ತಾಳ್ಮೆಯಿಂದ ಯೋಚನೆ ಮಾಡಿ ಮುಂದುವರಿಯಿರಿ. ಅದರಿಂದಾಗಿ ನೀವು ಉತ್ತಮವಾದ ಒಂದು ಜೀವನದ ಅನುಪಯುಕ್ತವಾದ ಸ್ಥಿತಿಗತಿಗಳ ಬಗ್ಗೆ ಗಮನವನ್ನು ಕೊಡೋದು ಉತ್ತಮ. ಈ ಒಂದು ನವರಾತ್ರಿಯ ಸಂದರ್ಭ ನಿಮ್ಮ ಜೀವನದ ಅತ್ಯಂತ ಮೌಲ್ಯಯುತವಾದ ಸಂದರ್ಭವಾಗಿದೆ. ಮಕರ ರಾಶಿಯವರ ಜೀವನದಲ್ಲಿ ಅಧಿಕವಾಗಿರುವಂತಹ ತೊಂದರೆಗಳು, ಒತ್ತಡಗಳಿಂದ ಹೊರಬರೋಕ್ಕೆ ಈ ಒಂದು ಸಂದರ್ಭ ಸೂಕ್ತವಾಗಿದೆ. ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳುವಂತಹ ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳಲು ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ಆದಿಶಕ್ತಿ ದೇವಿಯ ಮೊರೆ ಹೋಗುವುದು ಅತ್ಯುತ್ತಮ. ನಿಮ್ಮ ಕಷ್ಟಗಳು, ಕಣ್ಣೀರುಗಳು ಸಂಪೂರ್ಣವಾಗಿ ದೂರ ಹೋಗುವ ಸಾಧ್ಯತೆ ಇದಾಗಿದ್ದು, ನಿಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪಲು, ಹೊಸದಾದ ಹೆಜ್ಜೆಯನ್ನು ಮುಂದೆ ಇಡಲು ಈ ಸಮಯ ಸೂಕ್ತವಾಗಿದೆ. ಸರ್ವ ದೇವತೆಗಳ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಎಲ್ಲ ರೀತಿಯ ತೊಂದರೆಗಳನ್ನು ಪರಿಹಾರ ಮಾಡಿಕೊಳ್ಬಹುದು.
ಜಗತ್ತಿನ ಜಗನ್ಮಾತೆಯಾದ ಆದಿಶಕ್ತಿ ದೇವಿಯು, ಅದೇ ರೀತಿ ನವಗ್ರಹದ ನವದೇವತೆಯಾದ ದುರ್ಗಾ ಮಾತೆಯರನ್ನು ಸ್ಮರಿಸುವುದು ಈ ಒಂದು ಸಂದರ್ಭದಲ್ಲಿ ದೇಹಕ್ಕೆ ಮತ್ತು ಮನಸ್ಸಿಗೆ ಹೆಚ್ಚು ಶಾಂತಿಯನ್ನು ನೀಡುತ್ತದೆ. ಮನಸ್ಸಿನಲ್ಲಿರುವಂತಹ ತೊಂದರೆಗಳನ್ನು ದೂರ ಮಾಡುತ್ತೆ. ನಮ್ಮ ಮನಸ್ಸು ಜಾಗೃತವಾಗುತ್ತೆ. ಯಾವುದೇ ತೊಂದರೆ ಬಂದರೂ ಕೂಡ ಯಾವ ರೀತಿ ಅದನ್ನು ಸರಿಪಡಿಸಿಕೊಳ್ಬೇಕು ಎಂಬ ಮಾರ್ಗದರ್ಶನವನ್ನು ನೀಡ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ಯಾವುದೇ ಕೆಲಸವನ್ನು ಮಾಡೋಕ್ಕೆ ಆಸಕ್ತಿ ಹೊಂದುತ್ತಿಲ್ಲ ಅಂತ ಅಂದರೂ ಕೂಡ ನೀವು ಎಲ್ಲ ರೀತಿಯ ಒಂದು ಒತ್ತಡದಿಂದ ಹೊರಗೆ ಬರೋಕ್ಕೆ ಈ ಸಮಯ ಅತ್ಯುತ್ತಮವಾಗಿದೆ. ಹೆಚ್ಚು ನೀವು ಧ್ಯಾನವನ್ನು ಮಾಡುವುದು, ಒಳ್ಳೆಯ ಪುಸ್ತಕಗಳನ್ನು ಓದುವುದು, ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದು ಅತ್ಯುತ್ತಮ. ನಿಮ್ಮ ಜೀವನ ಈ ಒಂದು ನವರಾತ್ರಿ ಮುಗಿದ ನಂತರ ಯಾವ ರೀತಿ ಅದ್ಭುತವಾದ ಬದಲಾವಣೆಯಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ನೀವೇ ಕೂಡ ನಂಬೋದಕ್ಕೆ ಆಗೋದಿಲ್ಲ. ನಿಮ್ಮ ಜೀವನ ಅಷ್ಟು ಅಚ್ಚರಿಯಿಂದ ಕೂಡಿರುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಬದಲಾಗಿರುತ್ತೆ. ನಿಮ್ಮ ಸುತ್ತಮುತ್ತಲಿನ ಪರಿಸರ, ವಾತಾವರಣ, ನಿಮ್ಮ ಮನೆಯ ಸಂಬಂಧಗಳು ಅದ್ಭುತವಾಗ್ತಾ ಹೋಗುತ್ತೆ. ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಿಮ್ಮ ನಕಾರಾತ್ಮಕ ಅಂಶಗಳು ನಿಮ್ಮನ್ನು ಯಾರೊಂದಿಗೂ ಮಾತನಾಡಲು ಇಷ್ಟವಿಲ್ಲದಂತೆ ಮಾಡುತ್ತದೆ. ನಿಮ್ಮ ಕೋಣೆಯಲ್ಲಿ ಒಂಟಿಯಾಗಿರಲು ಬಯಸುತ್ತೀರಾ. ಇದು ಅವರನ್ನು ಪ್ರೀತಿಸುವವರಿಗೆ ಇನ್ನಷ್ಟು ನೋವನ್ನು ಉಂಟು ಮಾಡುವಂತೆ ಮಾಡ್ತಾ ಹೋಗುತ್ತೆ. ತಪ್ಪು ತಿಳುವಳಿಕೆ, ಅನುಮಾನಗಳು ಮತ್ತು ಅಂತಿಮವಾಗಿ ವಾದಗಳು ಜಗಳಗಳಿಗೆ ಕಾರಣವಾಗುತ್ತೆ. ಈ ದಿನದಂದು ಪ್ರಾರಂಭವಾಗುವ ಸಣ್ಣ ಜಗಳ ಕೂಡ ಸಂಬಂಧಗಳಲ್ಲಿ ಅಳಿಸಲಾಗದಂತಹ ಗುರುತನ್ನು ಬಿಡಬಹುದು. ಮಕರ ರಾಶಿಯವರು ಈ ಒಂದು ದಿನದಿಂದ ನಿಮ್ಮ ಜೀವನದಲ್ಲಿ ಪ್ರತಿನಿತ್ಯ ಮಾಡುವಂತಹ ತೊಂದರೆಗಳು, ಸಣ್ಣ ಪುಟ್ಟ ತಪ್ಪುಗಳನ್ನು ತಿದ್ದಿಕೊಳ್ಳುವುದು ಅತ್ಯುತ್ತಮ ಎಂದು ಹೇಳಬಹುದು. ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ, ಜಗಳಗಳು, ಮನಸ್ತಾಪ ಬಂದರೂ ಕೂಡ ಅಲ್ಲೇ ಕೂತು ಮಾತನಾಡಿ ಅದನ್ನು ಬಗೆಹರಿಸ್ಕೊಳ್ಳೋದು ಉತ್ತಮ. ನಿಮ್ಮ ಜೀವನವನ್ನು ಯಾವುದೇ ಕಾರಣಕ್ಕೂ ಹಾಳು ಮಾಡಿಕೊಳ್ಬೇಡಿ. ನೀವೇ ಯಾವುದೇ ಒಂದು ಜವಾಬ್ದಾರಿಯನ್ನು, ಹೊಣೆಯನ್ನು ಹೊತ್ಕೊಳ್ಬೇಕಾಗುತ್ತೆ. ನಿಮ್ಮ ಕೆಲಸದಲ್ಲಿ ಇರುವಂತಹ ತೊಂದರೆಗಳನ್ನು ದೂರ ಮಾಡಿಕೊಂಡು ಹೊಸ ವ್ಯವಹಾರವನ್ನು ಪ್ರಾರಂಭಿಸಬೇಕು ಅಂತ ಅಂದ್ಕೊಂಡಿದ್ರೆ, ಆಸ್ತಿಯನ್ನು ಮಾರಾಟ ಮಾಡಬೇಕು ಅಥವಾ ಹೊಸದಾಗಿ ಖರೀದಿ ಮಾಡಬೇಕು, ಈ ರೀತಿಯೆಲ್ಲ ಯೋಜನೆಗಳನ್ನು ನಿಮ್ಮ ಜೀವನದಲ್ಲಿ ಹಾಕಿಕೊಂಡಿದ್ರೆ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಗುರು ಹಿರಿಯರ ಮಾರ್ಗದರ್ಶನದ ಮೂಲಕ ವಿಶೇಷವಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ನಿಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಇದರಿಂದ ದೌರ್ಬಲ್ಯವನ್ನು ಹೊರಗೆ ಹಾಕಿ. ನಿಮ್ಮೊಂದಿಗೆ ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ನಿಮ್ಮೊಂದಿಗೆ ನೀವೇ ಹತ್ತು ನಿಮಿಷ ಕೂತು ಅದನ್ನು ಯೋಚಿಸಿ ಪರಿಹರಿಸಿಕೊಳ್ಳುವ ಮೂಲಕ ಎಲ್ಲ ವಾದವನ್ನು ಕ್ಷಮಿಸಿಬಿಡಿ. ಇದರಿಂದ ನಿಮ್ಮ ಮೌನ ಹೆಚ್ಚು ಮಾತನಾಡುತ್ತದೆ. ನಿಮ್ಮ ಶಕ್ತಿ ಪ್ರಬಲವಾಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿನ ಶಾಂತಿ ಮತ್ತು ನೆಮ್ಮದಿಗೆ ಬೇರೆ ಯಾರೂ ಕಾರಣರಾಗಿರಲು ಸಾಧ್ಯವಿಲ್ಲ. ಅದಕ್ಕೆಲ್ಲ ಕಾರಣ ನೀವೇ ಆಗಿರ್ತೀರಾ. ಮೌನವಾಗಿರಿ ಮತ್ತು ಶಾಂತಿಯಿಂದ ವರ್ತಿಸಿ. ಯಾರಿಗೂ ಹಣವನ್ನು ಸಾಲವಾಗಿ ನೀಡಬೇಡಿ ಮತ್ತು ಯಾರಿಂದಲೂ ಕೂಡ ಹಣವನ್ನು ಸಾಲವಾಗಿ ಪಡೆಯಬೇಡಿ. ಷೇರು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವುದು ಅಥವಾ ಹೊಸ ಹೂಡಿಕೆಗಳನ್ನು ಮಾಡುವುದು ಮುಂತಾದ ಯಾವುದನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಮಾಡಬೇಡಿ. ಸಂಘರ್ಷಗಳಿಂದ ದೂರ ಇರಬೇಕು. ದುಃಖದ ಜನರಿಂದ ದೂರ ಇರಬೇಕು. ದುಃಖದ ಸುದ್ದಿ ಮತ್ತು ಸಾಮಾಜಿಕ ಮಾಧ್ಯಮಗಳ ವಾದಗಳಿಂದ ದೂರ ಇದ್ದಷ್ಟು ಒಳ್ಳೆಯದು. ಈ ಒಂದು ಸಂದರ್ಭದಲ್ಲಿ ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿ, ಮಸಾಲೆ ಹೊಂದಿರುವಂತಹ ಆಹಾರವು ಮನಸ್ಸಿನಲ್ಲಿ ನಕಾರಾತ್ಮಕತೆ ಮತ್ತು ಆತಂಕವನ್ನು ಹೆಚ್ಚಿಸುತ್ತದೆ. ಈ ಆಹಾರಗಳಿಂದ ದೂರ ಇರೋದು ಉತ್ತಮ.
ಅಗತ್ಯವಿಲ್ಲದಿದ್ದರೆ ದೀರ್ಘ ಪ್ರಯಾಣವನ್ನು ಮಾಡೋದಿರುವುದು ಕೂಡ ಉತ್ತಮವಾಗಿರುತ್ತೆ. ಸಾಧ್ಯವಾದಷ್ಟು ಮನೆಯಲ್ಲೇ ಇರಿ ಮತ್ತು ಶಾಂತಿಯುತವಾಗಿ ಸಮಯವನ್ನು ಕಳೆಯಿರಿ. ಮೌನವಾಗಿರಲು ಪ್ರಯತ್ನಿಸಿ. ನಿಮ್ಮ ಹೆಚ್ಚಿನ ಒಂದು ದೇವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಶಿವ ದೇವಾಲಯಕ್ಕೆ ಭೇಟಿ ನೀಡುವುದು ತುಂಬ ಒಳ್ಳೆಯದು. ಈ ಒಂದು ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬಹುದು. ಈ ಒಂದು ಮಂತ್ರದಿಂದ ನಿಮ್ಮ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ. ಇನ್ನು ದುರ್ಗಾ ಮಾತೆಯ ಆರಾಧನೆಯ ಸಮಯ ಆಗಿರೋದ್ರಿಂದ ನಿಮ್ಮ ಮನೆಯ ಹತ್ತಿರ ಇರುವಂತಹ ದುರ್ಗಾ ಮಾತೆಗೆ ಒಂದು ಪೂಜೆಯನ್ನು ಸಲ್ಲಿಸಿ ಮನಸ್ಸನ್ನು ಶಾಂತಗೊಳಿಸಿ. ಧ್ಯಾನದಿಂದ ನಿಮ್ಮ ಮನಸ್ಸು ಮುಕ್ತವಾಗುತ್ತದೆ. ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಧ್ಯಾನವನ್ನು ಮಾಡೋದ್ರಿಂದ ಮಾನಸಿಕ ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ. ಶಾಂತಗೊಳಿಸುವ ಮೂಲಕ ಸಂಗೀತವನ್ನು ಕೇಳಬಹುದು. ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಬಡವರಿಗೆ ಹಾಲು, ಅಕ್ಕಿ, ನೀರು ಅಥವಾ ಬೆಳ್ಳಿಯನ್ನು ದಾನ ಮಾಡುವುದರಿಂದ ಚಂದ್ರನ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ನಿಮ್ಮ ಪಾಪಗಳು ದೂರವಾಗುತ್ತೆ. ಚಂದ್ರನು ತಾಯಿಯ ಸಂಕೇತವಾಗಿರೋದ್ರಿಂದ ನಿಮ್ಮ ತಾಯಿಯೊಂದಿಗೆ ಮಾತನಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇದು ನಿಮಗೆ ಮಾನಸಿಕ ಶಕ್ತಿಯನ್ನು ನೀಡ್ತಾ ಹೋಗುತ್ತೆ. ನೀವು ಶನಿಯ ಪ್ರಭಾವವನ್ನು ಹೊಂದಿರುವುದರಿಂದ ಶನಿಯ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಲು ಈ ಒಂದು ಸಂದರ್ಭದಲ್ಲಿ ಉತ್ತಮ ದಿನವಾಗಿರುತ್ತೆ. ಈ ದಿನದಂದು ನೀವು ಹನುಮಂತನನ್ನು ಪೂಜಿಸಬೇಕಾಗುತ್ತೆ. ಹನುಮಾನ್ ಚಾಲೀಸನ್ನ ಪಠನೆ ಮಾಡಬೇಕು. ಶನಿದೇವರಿಗೆ ತುಂಬ ಪ್ರಿಯವಾದ ಹನುಮನ ಭಕ್ತರಿಗೆ ಶನಿಯು ಬರುವುದಿಲ್ಲ. ಪ್ರತಿದಿನ ವಿಶೇಷವಾಗಿ ಮಂಗಳವಾರ ಮತ್ತು ಶನಿವಾರದಂದು ಹನುಮಾನ್ ಚಾಲೀಸನ್ನ ಏಳು ಬಾರಿ ಪಠಿಸಿ. ಇದು ನಿಮಗೆ ಆರ್ಥಿಕ ತೊಂದರೆಗಳಿಂದ ಹೊರಬರಲು ಸಹಾಯ ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ ಶನಿದೇವರನ್ನ ಪೂಜಿಸೋದ್ರಿಂದ ಶನಿಯ ಪ್ರಭಾವ ಕಡಿಮೆ ಆಗ್ತಾ ಹೋಗುತ್ತೆ. ನವರಾತ್ರಿಯ ಸಂದರ್ಭ ಆಗಿರೋದ್ರಿಂದ ಈ ಭೂಮಿಯ ಮೇಲೆ ಶಕ್ತಿ ದೇವತೆಗಳ ಆರಾಧನೆ ಹೆಚ್ಚಿರುತ್ತೆ. ನಿಮ್ಮ ಮನಸ್ಸಲ್ಲಿ ಇರುವಂತಹ ನಕಾರಾತ್ಮಕ ಅಂಶವನ್ನು ತೊಡೆದು ಹಾಕಲು ಇದು ಸೂಕ್ತವಾದ ಸಮಯವಾಗಿರುತ್ತೆ. ಇನ್ನು ಈ ಒಂದು ದಿನ ನಿಮ್ಮ ಜೀವನ ವಿಶೇಷವಾಗಿ ಬದಲಾಗ್ತಾ ಹೋಗುತ್ತೆ. ನಿಮ್ಮ ಜೀವನದ ತುಂಬೆಲ್ಲ ವಿಶೇಷವಾದ ಬೆಳಕು ಒಂದು ಪ್ರಜ್ವಲಿಸುವಂತಹ ಸಂದರ್ಭ ಅಂತ ಹೇಳಬಹುದು. ನಿಮ್ಮ ಕಷ್ಟಗಳು ಎಲ್ಲ ದೂರವಾಗಿ ನೆಮ್ಮದಿಯ ಒಂದು ಸಂದರ್ಭ ಸೃಷ್ಟಿಯಾಗುತ್ತೆ. ನಿಮ್ಮೊಳಗೆ ದೇವರ ಆಶೀರ್ವಾದವನ್ನು ಪಡೆದುಕೊಳ್ತಾ ಹೋಗ್ತೀರಾ, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತೀರಾ. ಬಹಳ ಮುಖ್ಯವಾಗಿ ನೀವು ಈ ಒಂದು ಸಂದರ್ಭದಲ್ಲಿ ಗಟ್ಟಿ ನಿರ್ಧಾರ ಮತ್ತು ಗಟ್ಟಿ ಮನಸ್ಸಿನ ಮೂಲಕ ನಿಮ್ಮ ಎಲ್ಲ ರೀತಿಯ ಹಳೆಯ ತೊಂದರೆಗಳನ್ನ ಕೂಡ ನಿವಾರಣೆ ಮಾಡ್ಕೊಳ್ಬಹುದು. ಆರೋಗ್ಯ ಸಮಸ್ಯೆಗಳನ್ನ ಕೂಡ ದೂರ ಮಾಡ್ಕೊಳ್ಬಹುದು. ಈ ಒಂದು ಸಂದರ್ಭ ನಿಮಗೆ ಅತ್ಯುತ್ತಮವಾದ ಲಾಭದಾಯಕವಾಗಿರುತ್ತೆ. ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಹೆಚ್ಚಿನ ಒಂದು ಲಾಭವನ್ನು ಕಂಡುಕೊಳ್ತಾ ಹೋಗ್ತೀರಾ. ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ತಾ ಹೋಗ್ತೀರಾ. ಮಕರ ರಾಶಿಯವರು ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಪರಿಹಾರವನ್ನು ಅನುಸರಿಸಬೇಕು. ಇದಲ್ಲದೆ ನಿಮಗೆ ಎಲ್ಲ ರೀತಿಯ ಒಳ್ಳೆಯ ಸಂಪತ್ತು, ಸಕಲ ಅಷ್ಟ ಐಶ್ವರ್ಯ ವೃದ್ಧಿಯಾಗ್ತಾ ಹೋಗುತ್ತೆ. ಸಾಕಷ್ಟು ಮುನ್ನೆಚ್ಚರಿಕೆಗಳನ್ನು ಕೂಡ ತೆಗೆದುಕೊಳ್ಳಿ. ಅಲ್ಲದೆ ಈ ಒಂದು ಸಂದರ್ಭ ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಚಿತ್ರ ಅಥವಾ ವಿಗ್ರಹದ ಮುಂದೆ ದೀಪಾರಾಧನೆಯನ್ನು ಮಾಡಿ ಕುಂಕುಮದಿಂದ ಪೂಜೆ ಮಾಡಿ ಲಕ್ಷ್ಮೀ ಅಷ್ಟೋತ್ತರ ಅಥವಾ ಕನಕಧಾರ ಸ್ತೋತ್ರವನ್ನು ಪಠಿಸುವುದು ತುಂಬ ಒಳ್ಳೆಯದು.
ಹಾಲು, ಹಣ್ಣುಗಳು, ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಧ್ಯಾನ ಮತ್ತು ಶಾಂತ ಮನಸ್ಸಿನಿಂದ ಮಾಡುವ ಈ ಪೂಜೆಗಳು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಮತ್ತು ಮನೆಯಲ್ಲಿ ಹಣದ ಸಮಸ್ಯೆಯನ್ನು ದೂರ ಮಾಡಿ ಮನೆಯಲ್ಲಿ ಹಣದ ಹರಿವನ್ನು ಹೆಚ್ಚಿಸುತ್ತದೆ. ಅದಲ್ಲದೆ ಈ ಒಂದು ದಿನ ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ಮಾನಸಿಕವಾಗಿ ಶಾಂತಿ, ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಗೊಂದಲ ದೂರವಾಗುತ್ತೆ. ಮಕರ ರಾಶಿಯವರಿಗೆ ಹೆಚ್ಚಿನ ಸ್ಥಿರತೆಯನ್ನು ನೀಡುತ್ತೆ. ಈ ಒಂದು ಪೂಜೆಗಳು ನಿಮಗೆ ಹೆಚ್ಚಿನ ಒಂದು ಆರ್ಥಿಕ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಸ್ಪಷ್ಟತೆಯನ್ನು ನೀಡುತ್ತದೆ. ನವರಾತ್ರಿಯ ಶುಭ ಸಂದರ್ಭದಲ್ಲಿ ಲಕ್ಷ್ಮಿಯನ್ನ ಆರಾಧಿಸಬಹುದು, ಪಾರ್ವತಿ ದೇವಿಯನ್ನ ಆರಾಧಿಸಬಹುದು, ದುರ್ಗೆ ಮಾತೆಯರನ್ನ ಆರಾಧಿಸಬಹುದು. ಜೊತೆಗೆ ಬಡವರಿಗೆ ನಿಮ್ಮ ಕೈಲಾದಷ್ಟು ದಾನ ಮಾಡುವುದರಿಂದ ಪುಣ್ಯ ಸಿಗುತ್ತದೆ ಎಂದು ನಂಬಲಾಗುತ್ತೆ. ಇದು ಅಂತಿಮವಾಗಿ ಸಮೃದ್ಧಿಯನ್ನು ತರುತ್ತದೆ. ಮಕರ ರಾಶಿಯವರು ಯಾವ ರೀತಿಯ ಜನರೊಂದಿಗೆ ಸಮಸ್ಯೆಗಳನ್ನು ಎದುರಿಸುತ್ತಾರೆ ಎಂಬುದನ್ನು ಸಹ ತಿಳಿದುಕೊಳ್ಳೋಣ. ವಿಶೇಷವಾಗಿ ನಾವು ಎಲ್ಲರ ಜಾತಕವನ್ನು ಒಟ್ಟಾರೆಯಾಗಿ ನೋಡಿದರೆ ಅವರ ಜಾತಕದಲ್ಲಿ ಮೂವರು ದ್ರೋಹಿಗಳ ಹೆಸರುಗಳಿರ್ತವೆ. ಅವರ ಜೀವನದಲ್ಲಿ ಆರ್ಥಿಕವಾಗಿ ಕೆಳಗಿಳಿಸಲು, ಇದಲ್ಲದೆ ಅವರು ನಮ್ಮನ್ನು ದೂಷಿಸಲು ಮತ್ತು ಸಮಾಜದಲ್ಲಿ ಅವಮಾನಿಸಲು ಪ್ರಯತ್ನಿಸ್ತಾ ಇರ್ತಾರೆ. ನೀವು ಅಂತಹ ಜನರೊಂದಿಗೆ ಜಾಗರೂಕರಾಗಿ ಇರಬೇಕಾಗುತ್ತೆ. ಆದ್ದರಿಂದಾಗಿ ನೀವು ನಿಮ್ಮ ಸ್ನೇಹಿತರು ಮತ್ತು ಶತ್ರುಗಳು ಯಾರು ಎಂಬುದನ್ನು ಗಮನಿಸಿ ಮುಂದುವರಿಯಬೇಕು. ಕೆಲವು ಸಂದರ್ಭಗಳಲ್ಲಿ ಕೆಲವರು ತಮ್ಮ ಜೀವನವನ್ನು ಹೇಗೆ ನಡೆಸಬೇಕೆಂದು ಉಚಿತ ಸಲಹೆಯನ್ನು ನೀಡ್ತಾರೆ. ಆದರೆ ಅದು ನಮಗೆ ಪ್ರಯೋಜನವಾಗುತ್ತದೆಯೋ ಅಥವಾ ಹಾನಿಯಾಗುತ್ತದೆ ಎಂದು ಯೋಚಿಸದೆ ಅದನ್ನು ಕಾರ್ಯಗತಗೊಳಿಸಬಾರದು. ಇದು ಸಮಸ್ಯೆಗಳಿಗೂ ಕಾರಣವಾಗಬಹುದು. ಎಲ್ಲವನ್ನ ಕಳೆದುಕೊಳ್ಳುವ ಅಪಾಯ ಕೂಡ ಇರುತ್ತದೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಅಂತಹ ಜನರ ಬಗ್ಗೆ ಗಮನವನ್ನು ಕೊಡಿ ಮತ್ತು ಅವರು ನೀಡುವ ಸಲಹೆಯನ್ನು ಅನುಸರಿಸಿ. ಅವರನ್ನು ಹತ್ತು ಬಾರಿ ಮುಂಚಿತವಾಗಿ ಪರಿಶೀಲಿಸಿ. ಅಗತ್ಯವಿದ್ದರೆ ಇತರ ಜನರಿದ್ದರೆ ಅವರ ಜೊತೆ ನೀವು ಮಾತನಾಡಿ ಕುಟುಂಬ ಸದಸ್ಯರು, ಅನುಭವಿ ವ್ಯಕ್ತಿಗಳ ಸಹಾಯವನ್ನು ತೆಗೆದುಕೊಳ್ಳೋದು ಉತ್ತಮ. ಈ ವಿಷಯವನ್ನು ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಆದರೆ ಕೆಲವರು ಹೊರಗೆ ಹಿತಶತ್ರುಗಳಂತೆ ಕಾಣಬಹುದು, ಆದರೆ ಒಳಗೆ ಅವರು ನಮ್ಮ ಹಾನಿಯನ್ನು ಬಯಸುತ್ತಾರೆ. ಈ ಒಂದು ರೀತಿಯಾಗಿ ಅವರು ನಮಗೆ ಅನಗತ್ಯವಾದ ಸಲಹೆಯನ್ನು ನೀಡ್ತಾರೆ. ಅಂತಹ ಜನರ ಬಗ್ಗೆ ಜಾಗರೂಕರಾಗಿರುವುದು ಉತ್ತಮ. ಏಕೆಂದರೆ ಅಂತಹ ದ್ರೋಹಿ ನಿಮ್ಮ ಜೀವನದಲ್ಲೂ ಇರುವಂತೆ ಕಾಣಿಸಬಹುದು. ಆದ್ದರಿಂದ ಈ ವಿಷಯಗಳಲ್ಲಿ ಬಹಳ ಜಾಗರೂಕರಾಗಿರಬೇಕು. ಮಕರ ರಾಶಿಯ ಕೆಲವು ಜನರು ಹೇಗೆ ಇರುತ್ತಾರೆ? ಅವರ ತಮ್ಮ ಶತ್ರುಗಳ ಜೊತೆ ನೇರವಾಗಿ ಹೋರಾಡಲು ಬಯಸದಿದ್ದರೂ ಕೆರಳಿಸುವಂತಹ ಧೈರ್ಯ ಅವರಿಗೆ ಇರೋದಿಲ್ಲ. ಆದರೆ ಮಕರ ರಾಶಿಯವರನ್ನ ಪ್ರಚೋದಿಸಿದರೆ ಅವರು ಖಂಡಿತವಾಗಿಯೂ ಪ್ರಚೋದಿಸುತ್ತಾರೆ ಎಂದು ತಿಳಿದುಕೊಂಡು ಅವರ ಮನಸ್ಥಿತಿಯ ಮೇಲೆ ಆಟಗಳನ್ನು ಆಡ್ತಾರೆ. ಈ ರೀತಿಯಾಗಿ ಮಾಡುವಂತಹ ವ್ಯಕ್ತಿಗಳಿಂದ ಅನಗತ್ಯವಾದ ಘರ್ಷಣೆಗಳಿಗೆ ಸಿಲುಕಿ ಹಾಕೊಳ್ತೀರಾ, ಅನೇಕ ತೊಂದರೆಗಳಿಗೆ ಎದುರಾಗಬಹುದಾಗಿದೆ. ಈ ಒಂದು ಸಂದರ್ಭ ಮಾನಸಿಕ ಶಾಂತಿಯನ್ನು ಕಳೆದುಕೊಳ್ಳುವಂತಹ ಸಂದರ್ಭವಾಗಿದೆ. ಜೀವನ ಅಥವಾ ವೃತ್ತಿಪರ ಜೀವನದ ಮೇಲೆ ಅನೇಕ ರೀತಿಯ ನಕಾರಾತ್ಮಕತೆಯನ್ನು ತರಬಹುದು. ಇಂತಹ ವ್ಯಕ್ತಿಗಳಿಂದ ಬಹಳ ಜಾಗರೂಕರಾಗಿರುವುದು ಉತ್ತಮ. ಇನ್ನು ನಿಮ್ಮ ಜೀವನದಲ್ಲಿ ಅದ್ಭುತ ಘಟನೆಗಳು ನಡೆಯುವ ಸಾಧ್ಯತೆ ಇದ್ರೂ ಕೂಡ ಕೆಲವೊಂದಿಷ್ಟು ಶತ್ರುಗಳ ಕಾರಣದಿಂದಾಗಿ ನಿಮ್ಮ ಜೀವನದ ಒಳಿತನ್ನೆಲ್ಲ ಕೆಡುಕು ಮಾಡುವಂತಹ ಸಂದರ್ಭವಿದೆ. ಮನುಷ್ಯನ ಕಣ್ಣುಗಳು ಅಷ್ಟು ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಇದರಿಂದಾಗಿ ನೀವು ಮಾನಸಿಕವಾಗಿ ಶಾಂತಿ, ನೆಮ್ಮದಿ, ಜೀವನದಲ್ಲಿ ಯಶಸ್ಸನ್ನು ಗಳಿಸಿಕೊಳ್ಳೋಕೆ ನಿಮ್ಮ ಮಕ್ಕಳು, ಕುಟುಂಬದೊಂದಿಗೆ ನೆಮ್ಮದಿಯ ಜೀವನವನ್ನು ನಡೆಸಬೇಕು ಅಂತ ಅಂದ್ಕೊಂಡಿದ್ರೆ ನವರಾತ್ರಿಯ ದಿನದಲ್ಲಿ ನೀವು ಹೆಚ್ಚು ಒಂದು ಪೂಜೆ ಪುನಸ್ಕಾರಗಳ ಜೊತೆಗೆ ಆಧ್ಯಾತ್ಮಿಕ ಬದಲಾವಣೆಗೆ ನಿಮ್ಮನ್ನು ನೀವು ಒಡ್ಡಿಕೊಳ್ಬೇಕಾಗುತ್ತೆ.
ಇದರಿಂದ ಮನಸ್ಸು ಶಾಂತವಾಗಿರುತ್ತೆ, ನೆಮ್ಮದಿಯತ್ತ ಆಕರ್ಷಿತವಾಗುತ್ತೆ. ದೇವಿಯ ಒಂದು ಆಶೀರ್ವಾದದ ಜೊತೆಗೆ ನಿಮ್ಮ ಪೂರ್ಣ ಪ್ರ ನಿಮ್ಮ ಪೂರ್ಣ ಪ್ರಮಾಣದ ಒಂದು ಶಕ್ತಿ ಅನ್ನೋದು ಹೊರಗಡೆ ಬರುತ್ತೆ. ಇನ್ನು ಭಗವಂತನು ನಮ್ಮನ್ನು ಈ ಭೂಮಿಯ ಮೇಲೆ ಕಳಿಸಿರೋದು ಯಾವುದೇ ರೀತಿಯ ಒಂದು ತೊಂದರೆಗೆ, ಕಷ್ಟಕ್ಕೆ ಒಳಗಾಗೋಕ್ಕಲ್ಲ. ನಾವು ಪ್ರತಿಯೊಂದು ಒಂದು ಸುಂದರವಾದ ಪ್ರಕೃತಿಯನ್ನು ನೋಡಿ ಅದರ ಸೌಭಾಗ್ಯವನ್ನು ಆನಂದಿಸಿ ನೆಮ್ಮದಿಯ ಜೀವನವನ್ನು ಕಳೆಯೋದಕ್ಕೆ. ಆದ್ದರಿಂದಾಗಿ ನೀವು ಮುಂದಿನ ಒಂದು ದಿನಗಳಲ್ಲಿ ಕೂಡಿರುವಂಥ ಹಣದ ಬಗ್ಗೆ ಹೆಚ್ಚು ಯೋಚನೆ ಮಾಡಿ ದುಃಖಿತರಾಗೋಕ್ಕಿಂತ ಈಗ ಇರುವಂತಹ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮ ಕೈಲಾದಷ್ಟು ಸಂತೋಷವನ್ನು ಹಂಚಿ ಪ್ರಕೃತಿಯನ್ನು ನೋಡಿ ಸಂತೋಷದಿಂದಿರಿ. ನಿಮ್ಮ ಮನಸ್ಸನ್ನು ಆನಂದಕ್ಕೆ ಒಗ್ಗಿಸಿಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ದೃಢ ಸಂಕಲ್ಪ, ನೆಮ್ಮದಿಯ ಜೀವನ ಸಿಗ್ತಾ ಹೋಗುತ್ತೆ. ನೀವು ಯಾವ ರೀತಿ ಪ್ರಯತ್ನವನ್ನು ಮಾಡ್ತೀರಾ ಅದೇ ರೀತಿ ನಿಮ್ಮ ಜೀವನದಲ್ಲಿ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ನೀವು ಅರ್ಥಪೂರ್ಣವಾಗಿ ನಿಮ್ಮ ಜೀವನವನ್ನು ಬದುಕಿದರೆ, ಉತ್ತಮವಾದ ಪರಿಸ್ಥಿತಿಯನ್ನು ನಡೆಸಿಕೊಂಡು ಹೋಗಿದರೆ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ನಿಮ್ಮ ಬುದ್ಧಿವಂತಿಕೆ ನಿಮ್ಮ ಎಲ್ಲ ರೀತಿಯ ಒಂದು ತೊಂದರೆಗಳಿಂದ ಪರಿಹಾರವನ್ನು ಮಾಡಿಕೊಡುತ್ತೆ. ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಶಕ್ತಿಗಿಂತ ಬೇರೆ ಯಾವ ಶಕ್ತಿಯು ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ನಿಮ್ಮನ್ನು ನೀವು ನಂಬಿ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಮುನ್ನಡೆದರೆ ಅದೃಷ್ಟ ಎನ್ನುವುದು ನಿಮ್ಮ ಹಿಂದೆ ತಾನಾಗೇ ಬರುತ್ತದೆ. ಆದರೂ ಸಹ ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಜಾಗರೂಕರಾಗಿರಿ ಮತ್ತು ಮಕರ ರಾಶಿಯ ಚಕ್ರದ ಚಿಹ್ನೆಯು ಹಣಕಾಸಿನ ವಿಚಾರಗಳಲ್ಲಿ ಸಹ ಗುರಿಯಾಗುತ್ತದೆ. ಉದಾಹರಣೆಗೆ, ಯಾವುದೇ ರೀತಿಯ ಒಂದು ಒಪ್ಪಂದ, ಹೊಸ ವ್ಯವಹಾರ ವಹಿವಾಟುಗಳನ್ನು ಮಾಡುವಾಗ ದೇವರನ್ನ ನಂಬಿ ಮತ್ತು ನಿಮ್ಮನ್ನು ನಂಬಿ ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ. ನಿಮಗೆ ಸರಿ ಅನಿಸುವ ಕೆಲಸವನ್ನು ಪೂರ್ಣ ಪ್ರಮಾಣದ ವಿಶ್ವಾಸದೊಂದಿಗೆ ಮಾಡಿ. ಇದು ನಿಮ್ಮನ್ನು ಹತ್ತು ಹೆಜ್ಜೆ ಮುಂದಕ್ಕೆ ಕೊಂಡೊಯ್ಯುತ್ತದೆ. ಇದರಿಂದಾಗಿ ನಿಮ್ಮ ಯಶಸ್ಸು ವಿಶೇಷವಾಗಿ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ತುಂಬ ಅದ್ಭುತವಾದ ಒಂದು ಬದುಕನ್ನು ಬದುಕಲು ಸಾಧ್ಯವಾಗುತ್ತೆ. ನಿಮ್ಮ ಕಷ್ಟಗಳಿಂದ ಹೊರಗೆ ಬರ್ತೀರಾ, ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಈ ಸಂದರ್ಭ ನಿಮಗೆ ನವಶಕ್ತಿ ದುರ್ಗಾ ಮಾತೆಯರ ಸಂಪೂರ್ಣ ಅನುಗ್ರಹದಿಂದ ಬಾಳು ಬಂಗಾರವಾಗ್ತಾ ಹೋಗುತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಿಮ್ಮ ಮನಸ್ಸಿನ ಮಾರ್ಗದರ್ಶನ ತುಂಬ ಒಳ್ಳೆಯದು. ಇಷ್ಟೆಲ್ಲ ಲಾಭ ಅದೃಷ್ಟವನ್ನು ಮಕರ ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಪಡೆದುಕೊಂಡು ಅದ್ಭುತವಾದ ಜೀವನವನ್ನು ಕಂಡುಕೊಳ್ತಾರೆ ಅಂತ ಹೇಳ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.